ಎಸ್, ಕರ್ನಾಟಕದ ಸಮಸ್ತ ಶಿಕ್ಷಕರಿಗೆ ಹಾಗೂ ಸ್ಪರ್ಧಾ ಮಿತ್ರರಿಗೆ ನಮಸ್ಕಾರಗಳು. ನಾನು ನಿಮ್ಮೆಲ್ಲರ ಎಜುಕೇಟರ್ ಇಮಾಮ್ಸಾ ಮುಲ್ತಾನಿ. ಈ ಒಂದು ವಿಡಿಯೋದಲ್ಲಿ ಸುಪ್ರೀಂ ಕೋರ್ಟ್ ಟಿ ಇ ಟಿ ಕುರಿತು ಏನು ಹೇಳ್ತು ಅತ್ಯಂತ ಸಂಕ್ಷಿಪ್ತವಾಗಿ ಸರಳವಾಗಿ ನಿಮ್ಮ ಮುಂದೆ ಅರ್ಥೈಸ್ತಾ ಇದ್ದೀನಿ. ಮೊದಲನೇದಾಗಿ ಟಿ ಇ ಟಿ ಯಾರಿಗೆಲ್ಲ ಕಡ್ಡಾಯ ಅಂತಕ್ಕಂಥದ್ದು ನೋಡೋದಾದ್ರೆ, ಯಾಕೆ ಟಿ ಇ ಟಿಯನ್ನು ಹಿಂದೆ ಒಂದು ಅರ್ಹತಾ ಪರೀಕ್ಷೆಯಾಗಿ ತೆಗೆದುಕೊಳ್ಳಾಗ್ತಾ ಇತ್ತು. ರಾಜ್ಯದಾದ್ಯಂತ, ದೇಶದಾದ್ಯಂತ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಟಿ ಇ ಟಿ ಅಂತಕ್ಕಂಥದ್ದು ಏನಿದೆ ಕೇವಲ ಅರ್ಹತಾ ಪರೀಕ್ಷೆಯಾಗಿತ್ತು. ಈಗ ಸುಪ್ರೀಂ ಕೋರ್ಟ್ ಇದನ್ನು ಒಂದು ಶೈಕ್ಷಣಿಕ ಮಾನದಂಡ, ಕನಿಷ್ಠ ಶೈಕ್ಷಣಿಕ ಮಾನದಂಡ ಅಂತೇಳಿ ಸೇರ್ಪಡೆ ಮಾಡಲಾಗಿದೆ. ಹೀಗಾಗಿ ಎಲ್ಲರಿಗೂ ಕೂಡ ಟಿ ಇ ಟಿ ಕಡ್ಡಾಯ ಆಗುತ್ತೆ. ಸರ್ವೀಸಲ್ಲಿರೋರಿಗೆ, ಗೆಸ್ಟ್ ಟೀಚರ್ಗೆ, ಆಮೇಲೆ ಮುಂದೆ ಅಪಾಯಿಂಟ್ಮೆಂಟ್ ಆಗ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಟಿ ಇ ಟಿ ಕಡ್ಡಾಯ. ಈಗಾಗಲೇ one to fifth P S T ಆರ್ಗಿದೆ, G P S T ಆರ್ಗಿದೆ, upcoming ಡೇಸಲ್ಲಿ ಎಚ್ ಎಸ್ ಟಿ ಆರ್ಗೂ ಕೂಡ ಟಿ ಇ ಟಿಯನ್ನು ಮಾಡ್ತಾರೆ. ಮುಂದುವರೆದು ಈ ಒಂದು ಈಗಾಗಲೇ ಆಯ್ಕೆಯಾಗಿರ್ತಕ್ಕಂಥ ಅಪಾಯಿಂಟ್ ಕೆಲಸ ಸೇವೆ ಸಲ್ಲಿಸ್ತಕ್ಕಂಥ ಶಿಕ್ಷಕರಿಗೆ ಯಾವ ರೀತಿಯಾಗಿ ಇದನ್ನು ಕಡ್ಡಾಯ ಮಾಡಿದ್ದಾರೆ ಅಂದರೆ, ಎರಡು ಸಾವಿರದ ಒಂಬತ್ತು ಏನು ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಜಾರಿಗೆ ಬರ್ತದೆ, ಆರ್ ಟಿ ಅಂತ ಹೇಳಿ ಕರಿತೀವಿ, C B S C Central Board of Secondary Education ಅನ್ವಯ. ಅಲ್ಲಿ ಎರಡು ಸಾವಿರದ ಒಂಬತ್ತರ ನಂತರ ಆಯ್ಕೆಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಎರಡು ವರ್ಷ ಕಾಲಾವಕಾಶ ಕೊಟ್ಟಿದ್ದಾರೆ. ಎರಡು ವರ್ಷದಲ್ಲಿ ಏನು ಮಾಡಬೇಕಂದ್ರೆ ಅವರು ಈ ಒಂದು ಟಿ ಇ ಟಿನ ಪಾಸ್ ಮಾಡ್ಕೊಳ್ಬೇಕು. ಒಂದು ವೇಳೆ ಪಾಸ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಏನಾಗುತ್ತೆ ಅಂತ ಪ್ರಶ್ನೆ ಮಾಡ್ಬೋದು. ಸೊ ಏನು ರಿಟೈರ್ಮೆಂಟ್ ಬೆನಿಫಿಟ್ಸ್ಗಳಿರ್ತೋ ಅದು ಸಿಗೋದಿಲ್ಲ ಅಂತಕ್ಕಂಥದ್ದನ್ನು ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟ್ ಇನ್ನೊಂದು ಪಾಯಿಂಟು, ಎರಡು ಸಾವಿರದ ಒಂಬತ್ತರ ಹಿಂದೆ ಅಪಾಯಿಂಟ್ ಆಗಿರ್ತಕ್ಕಂಥ ಶಿಕ್ಷಕರಿಗೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ಕೇಳಿದಾಗ ಅವ್ರಿಗೆ ಈ ಒಂದು ಬಡ್ತಿ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಟಿ ಇ ಟಿ ಅಂತಕ್ಕಂಥದ್ದು ಬೇಕಾಗತ್ತೆ. ಮ್ಯಾಂಡೇಟ್ರಿ ಇಲ್ಲ, ಬಟ್ ಬಡ್ತಿ ಬೇಕಂದರೆ ಅಲ್ಲಿ ಟಿ ಇ ಟಿ ಪಾಸ್ ಆಗಿರಲೇಬೇಕು ಅಂತಕ್ಕಂಥದ್ದು. ಇನ್ನು ಮೈನಾರಿಟಿ ಆಫೀಸ್ಗಳಲ್ಲಿ ರೈಟ್ ಟು ಎಜುಕೇಷನ್ ಆ್ಯಕ್ಟ್ ಅನ್ವಯ ಆಗದೇ ಇರೋದ್ರಿಂದ ಅಲ್ಲಿ ಕಂಪಲ್ಸರಿ ಇರೋದಿಲ್ಲ. ಆದರೆ ಇನ್ನಿತರ ಸರ್ಕಾರಿ ಇಲಾಖೆಗಳಲ್ಲಿ ಏಡೆಡ್ ಇರ್ಬೋದು, ಅನ್ಏಡೆಡ್ ಇರ್ಬೋದು, ಅಲ್ಲಿ ಎಲ್ಲೇ ನೀವು ಸೇವೆ ಸಲ್ಲಿಸಿದ್ರು ಕೂಡ ಅಲ್ಲಿ ಟಿ ಇ ಟಿ ಅಂತಕ್ಕಂಥದ್ದು ಬೇಕಾಗತ್ತೆ ಅಂತಕ್ಕಂಥದ್ದನ್ನು ಮೆನ್ಷನ್ ಮಾಡಿದ್ದಾರೆ. ಇನ್ನು ಹುದ್ದೆಯಲ್ಲಿದ್ದು ಇನ್ನೇನು ಕೇವಲ ಐದು ವರ್ಷ ಇದೆ, ಅವ್ರು ರಿಟೈರ್ಮೆಂಟ್ ಆಗ್ತಾಯಿದ್ರೆ ಅವ್ರಿಗೆ ಟಿ ಇ ಟಿ ಕಡ್ಡಾಯ ಅಂತ ಕೇಳಿದ್ರೆ ಅವ್ರಿಗೆ ಟಿ ಇ ಟಿ ಕಡ್ಡಾಯ ಇರೋದಿಲ್ಲ ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಹಾಗಾದರೆ ಇದನ್ನು ಕೇವಲ ನೀವು ಯಾವ ರೀತಿಯಾಗಿ ತಿಳ್ಕೊಬಾರ್ದು, ಒಂದು ಪ್ರಮಾಣ ಪತ್ರ, ಅರ್ಹತಾ ಪ್ರಮಾಣ ಪತ್ರ ಅಷ್ಟೇ ಅಲ್ಲ, ಇದು ಇದೊಂದು ಕನಿಷ್ಠ ಶೈಕ್ಷಣಿಕ ಮಾನದಂಡ ಅಂತಕ್ಕಂಥದ್ದನ್ನು ಸೇರ್ಪಡೆ ಮಾಡಿದ್ದು ಮಾಡಿದ್ದರಿಂದ ಎಲ್ಲರೂ ಕೂಡ ಏನಾಗುತ್ತೆ ಅಂದರೆ ಟಿ ಇ ಟಿಯನ್ನು ಪಾಸ್ ಮಾಡ್ಕೊಳ್ಳೋದು ಅನಿವಾರ್ಯ ಆಗಿದೆ ಈಗ. ಸೊ ಹೀಗಾಗಿ ಈ ಒಂದು ಟಿ ಇ ಟಿ ಪಾಸ್ ಮಾಡೋದು ಭಾಳ ಕಠಿಣ ಏನಲ್ಲ. ಒಂದು ಮಿನಿಮಮ್ ಕ್ವಶನ್ ಪೇಪರ್, ಒಂದು ಪ್ಯಾಟರ್ನ್ ಎರಡು ಸಾವಿರದ ಒಂಬತ್ತರಿಂದ ಈಚೆಗೆ ಏನಿದಾವೆ ಅದೆಲ್ಲವನ್ನ ನೋಡಿಕೊಂಡು, ಏನು ಕೆಲವೊಂದು ಮಿನಿಮಮ್ ಟೆಕ್ಸ್ಟ್ ಬುಕ್ಸ್ಗಳಿದ್ದಾವೆ ಅಥವಾ ಪ್ಯಾಟರ್ನ್ ಇದೆ, ಆ ಪ್ಯಾಟರ್ನ್ ಮುಖಾಂತರ ನೀವೇನಂದ್ರೆ ಈಗಾಗಲೇ ಪಾಠ ಮಾಡ್ತಿರ್ತೀರಿ, ಅದೇ ಒಂದು ಪಾಠ ಮಾಡ್ತಕ್ಕಂಥ ಶೈಲಿಯಲ್ಲಿನೇ ಕ್ವಶನ್ಸ್ ಇರ್ತವೆ. ನಮ್ಮ ಡಿಪಾರ್ಟ್ಮೆಂಟ್ ಟೆಕ್ಸ್ಟ್ ಬುಕ್ಕಿಂದನೇ ಕ್ವಶನ್ಸ್ ಬಂದಿರ್ತವೆ, ಈಸಿಯಾಗಿ ನೀವು ಕ್ರ್ಯಾಕ್ ಮಾಡ್ಬೋದು. ನಾನು ಕೂಡ ಏಳು ಬಾರಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಮೂರು ಬಾರಿ ಸಿ ಟೆಟನ್ನು ಪಾಸಾಗಿದ್ದೀನಿ. ಹೀಗಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನೀವು ನಮ್ಮ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ ಹೆಚ್ಚಿನ ಮಾಹಿತಿಗಾಗಿ. ಸೊ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫೈ ಆಗಿರಿ. ಸೊ ಅತ್ಯಂತ ಸರಳವಾಗಿ ಸಂಕ್ಷಿಪ್ತವಾಗಿ ನಿಮಗೆ ಈ ಒಂದು ನಾನು ಸುಪ್ರೀಂ ಕೋರ್ಟ್ನ ಟಿ ಇ ಟಿ ಮಾನದಂಡದ ಬಗ್ಗೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀನಿ. Thanks for watching this video. Have a nice.